ಜೈ ಓಶೋ. ಈಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ನಾನು ಮುಟ್ಟಿನ ಸಂದರ್ಭದಲ್ಲಿ ನನ್ನ ಮಟ್ಟಿಗೆ ನಾನಿರುವುದು ಒಂದು ಸಂಗತಿಯಾದರೆ, ಈಗ ನಾನು ನನ್ನ ಪತಿಯ ಭಾವನಾತ್ಮಕ ಕಾಲಚಕ್ರದೊಡನೆಯೂ ಹೊಂದಿಕೊಂಡು ಸಾಗುವುದು ಹೇಗೆ? ಈ ಕಾರಣದಿಂದಲೇ ನೀವು ಪುರುಷ ಅಥವಾ ಸ್ತ್ರೀಯಾಗಿರಲಿ, ಯಾವ ದಿನಗಳಲ್ಲಿ ನಿಮ್ಮ ಭಾವನಾತ್ಮಕ ಕಾಲಚಕ್ರ ನಿಮ್ಮನ್ನು ಬಾಧಿಸುತ್ತಿರುತ್ತದೆ ಎಂಬುದನ್ನು ತಿಳಿಯುವುದು ಒಳಿತು. ಏಕೆಂದರೆ ಯಾವಾಗ ಒಬ್ಬರು ಹೀಗೆ ಕಾಲಚಕ್ರದಿಂದಾಗಿ ಭಾವನಾತ್ಮಕ ತೊಳಲಾಟದಿಂದ ಬಳಲುತ್ತಿರುವಾಗ ಇನ್ನೊಬ್ಬರು ಅವರನ್ನು ಕುರಿತು ಅನುಕಂಪದಿಂದಲೂ ಹೆಚ್ಚಿನ ಪ್ರೀತಿಯಿಂದಲೂ ಇರಬಹುದು. ಏಕೆಂದರೆ ಹಾಗೆ ಭಾವನಾತ್ಮಕವಾಗಿ ತೊಳಲಾಡುತ್ತಿರುವ ಸಮಯದಲ್ಲಿ ಅವರು ಅವರ ಸಹಜ ಸ್ಥಿತಿಯಲ್ಲಿ ಇರುವುದಿಲ್ಲ. ಆದರೆ ಒಂದೇ ಒಂದು ವಿಷಯದಲ್ಲಿ ನೀವು ನೆನಪಿಟ್ಟುಕೊಂಡು ಎಚ್ಚರದಿಂದಿರಬೇಕು. ಅದು ಇಬ್ಬರು ನಿಮ್ಮ ಭಾವನಾತ್ಮಕ ಕಾಲಚಕ್ರದ ನಕಾರಾತ್ಮಕ ಹಂತದಲ್ಲಿದ್ದರೆ ಆಗ ಇಬ್ಬರು ಭಾವನಾತ್ಮಕ ತೊಳಲಾಟದಲ್ಲಿ ತೊಂದರೆಯಲ್ಲಿ ಇರುವುದರಿಂದ ನಿಮ್ಮಿಬ್ಬರಲ್ಲಿ ಒಬ್ಬರು ಒಬ್ಬರು ಮಾತ್ರ ಮಧುಚಂದ್ರಕ್ಕೆ ಹೋಗಿಬಿಡುವುದು. ಇಬ್ಬರು ಒಬ್ಬರಿಂದ ಇನ್ನೊಬ್ಬರು ದೂರ ಇದ್ದು ಬಿಡುವುದೇ ಉತ್ತಮ. ಪ್ರತಿ ತಿಂಗಳು ನೀವು ಬದಲಿಸಿಕೊಳ್ಳಬಹುದು. ಈ ತಿಂಗಳು ಒಬ್ಬರು ಮಧುಚಂದ್ರಕ್ಕೆ ಹೋದರೆ ಮುಂದಿನ ತಿಂಗಳು ಇನ್ನೊಬ್ಬರು ಹೋಗಬಹುದು. ಏನೇ ಆದರೂ ಆ ದಿನಗಳಲ್ಲಿ ಇಬ್ಬರು ಒಟ್ಟಿಗೆ ಮಾತ್ರ ಇರಬೇಡಿ. ಏಕೆಂದರೆ ಅದು ಸ್ಫೋಟಗೊಳ್ಳುವ ಹಂತಕ್ಕೆ ನಿಮ್ಮನ್ನು ಕರೆದೊಯ್ಯಬಹುದು. ನೀವು ನಿರಂತರವಾಗಿ ನಿಮ್ಮನ್ನು ಗಮನಿಸಿಕೊಳ್ಳುತ್ತಿದ್ದಲ್ಲಿ, ನಿಮ್ಮ ಭಾವನೆಗಳಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನು ಸಾಕ್ಷಿಯಾಗಿ ವೀಕ್ಷಿಸುತ್ತಿದ್ದಲ್ಲಿ, ನಾನು ಇದನ್ನೇ ಧ್ಯಾನವೆಂದು ಕರೆಯುವುದು. ಇದು ನಿಮಗೊಂದು ಅದ್ಭುತ ಅವಕಾಶವನ್ನು ಕೊಡುತ್ತದೆ. ನಿಮಗೆ ತುಂಬ ಬೇಸರವಾಗುತ್ತಿದ್ದಾಗ ಸುಮ್ಮನೆ ಅದನ್ನು ಗಮನಿಸಿ. ಅದೊಂದು ನಿಮ್ಮ ದೇಹದಲ್ಲಿ ನಡೆಯುತ್ತಿರುವ ರಾಸಾಯನಿಕ ಕ್ರಿಯೆ. ಆದರೆ ನೀವು ಅದನ್ನು ವೀಕ್ಷಿಸುತ್ತಿರುವ ಪ್ರಜ್ಞೆ, ಆ ರಾಸಾಯನಿಕ ಕ್ರಿಯೆಯಲ್ಲಿ ನೀವು ಸೇರಿ ಹೋಗಿಬಿಡಬೇಡಿ.
ಆ ರಾಸಾಯನಿಕ ಕ್ರಿಯೆಯೊಂದಿಗೆ ನಿಮ್ಮನ್ನು ನೀವು ಗುರುತಿಸಿಕೊಂಡು ಬಿಡಬೇಡಿ. ಅದು ಶಾರೀರಿಕವಾದ ಸಂಗತಿ, ಅದೊಂದು ರಾಸಾಯನಿಕ ಕ್ರಿಯೆ, ಅದೊಂದು ಜೈವಿಕ ಕ್ರಿಯೆ. ಆದರೆ ನೀವು ಅದನ್ನೆಲ್ಲ ಸಾಕ್ಷಿಯಾಗಿ ಗಮನಿಸುತ್ತಿರುವ ವೀಕ್ಷಕ. ಕ್ರಮೇಣ ನಿಧಾನವಾಗಿ ನಿಮ್ಮ ದೇಹದ ಈ ಎಲ್ಲ ಕ್ರಿಯೆಗಳು ಅಸಂಬದ್ಧವಾಗಿ ಹೋಗುತ್ತಿದ್ದರೂ ನೀವು ನಿಮ್ಮೊಳಗೆ ಕೇಂದ್ರೀಕೃತರಾಗಿ ನಿಲ್ಲುವುದರಿಂದ, ನೆಲೆಯೂರುವುದರಿಂದ ಅವುಗಳಿಂದ ಬಾಧಿಸಲ್ಪಡದೆ ನಿಮ್ಮ ಪಾಡಿಗೆ ನೀವಿರುವಿರಿ. ಇದು ಪುರುಷ ಮತ್ತು ಸ್ತ್ರೀ ಇಬ್ಬರ ವಿಷಯದಲ್ಲೂ ಸತ್ಯವಾದುದು. ಇಲ್ಲಿಗೆ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.